ಅಂದರೆ ನಮ್ಮದು ಅಕ್ಟೋಬರ್ ನಾಲ್ಕರಿಂದ ಇದ್ರ ವಿರುದ್ಧ ಹೋರಾಟ ಇದೆ, ಇದನ್ನು ವಿರೋಧಿಸಿ. ಶರಾವತಿ ಪಂಪ್ ಸ್ಟೋರೇಜ್ ಅಂಥೇಳಿ ಒಂದು ಪ್ರಾಜೆಕ್ಟನ್ನು ನಮ್ಮ ತಾಲೂಕಿನಲ್ಲಿ ಮಾಡಲು ಹೊರಟಿದೆ. ಆ ಪ್ರಾಜೆಕ್ಟು ಆಗಬಾರ್ದು, ನಡೆಯಬಾರ್ದು ಇಲ್ಲಿ ಅನ್ನೋ ಒಂದು ಉದ್ದೇಶದಿಂದ ವಿಶೇಷವಾಗಿ ಈಗ ಬಂಗಾರಮಕ್ಕಿ ಸ್ವಾಮೀಜಿ, ಮಾರುತಿ ಗುರೂಜಿ, ಹಾಗೆ ಡಾಕ್ಟ್ರು ಗಿರೀಶ್ ಜನ್ನೆ, ಹಾಗೆ ಈ ನಮ್ಮ ಸವಿನಯ ಮಾಲ್ವೆ ಅಂತೇಳಿ ಡಾಕ್ಟರ್ ಸವಿನಯ ಮಾಲ್ವೆ, ಹಾಗೆ ಇನ್ನೂ ಅನೇಕರು ನಾವು ಲೀಸ್ಟ್ ಮಾಡಿದ್ದೀವಿ.
ಡಾಕ್ಟರ್ ಸವಿನಯ ಅಲ್ವಾ?
ಪ್ರತಿದಿನನೂ ಕೂಡ ಪ್ರತಿಯೊಬ್ಬ ಯಾರ್ಯಾರು ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ ಅದನ್ನು ಮುಂಚಿತವಾಗಿ ಇಂಥವ್ರು ಬರ್ತಾ ಇದ್ದಾರೆ, ಇಂಥವ್ರ ವಿಚಾರಗಳನ್ನ ನಾವು ಇಡೀ ನಮ್ಮ ರಾಜ್ಯದ ಮೂಲೆ ಮೂಲೆ ತಲುಪಿಸೋ ದೃಷ್ಟಿಯಿಂದ ಐದಾರು ಜನರ ಲೈವ್ ಒಂದು ಫೇಸ್ಬುಕ್ ಲೈವ್ ಅನ್ನ ಇಡ್ತೇವೆ. ವಿಶೇಷವಾಗಿ ಅದನ್ನ ವಿರೋಧಿಸಕ್ಕೆ ಕೂಡ ಬರ್ತಾ ಇರ್ತಾರೆ ಬೇರೆ ಬೇರೆ ಕಡೆಯಿಂದ. ಹಾಗೆ ಅವರು ಕೂಡ ಅವರ ಹಸ್ತಾಕ್ಷರವನ್ನ ಮೂಡಿಸಿ ಹೋಗ್ತಕ್ಕಂಥ ಅವಕಾಶವನ್ನ ಕಲ್ಪಿಸ್ತಾ ಇದ್ದೇವೆ ಈ ಬಾರಿ.
ದಿನೇಶ್ ಶಿರವಾಳ ಅವರಿಗೆ ನಮಸ್ಕಾರ.
ನಮಸ್ತೆ.
ರೈತ ಮುಖಂಡರುಗಳೆಲ್ಲ ಎಲ್ಲಿ ಹೊರಟಿದ್ರಿ?
ಈಗ ಸರ್ಕಾರ ಏನು ಯೋಜನೆ ಶರಾವತಿ ಪಂಪ್ ಸ್ಟೋರೇಜ್ ಅಂಥೇಳಿ ಒಂದು ಪ್ರಾಜೆಕ್ಟನ್ನು ನಮ್ಮ ತಾಲೂಕಿನಲ್ಲಿ ಮಾಡಲು ಹೊರಟಿದೆ. ಆ ಪ್ರಾಜೆಕ್ಟು ಆಗಬಾರ್ದು, ನಡೆಯಬಾರ್ದು ಇಲ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವುಗಳು ಕೆಲವು ಕೆಲವು ಮುಖಂಡರುಗಳನ್ನ ಭೇಟಿ ಮಾಡ್ತಾ, ಯಾಕೆಂದರೆ ನಮ್ಮದು ಅಕ್ಟೋಬರ್ ನಾಲ್ಕರಿಂದ ಇದ್ರ ವಿರುದ್ಧ ಹೋರಾಟ ಇದೆ, ಇದನ್ನು ವಿರೋಧಿಸಿ.
ಹ್ಮ್ ಹ್ಮ್
ಹಾಗಾಗಿ ಕೆಲವು ನಾಯಕರುಗಳನ್ನ ಭೇಟಿ ಮಾಡ್ತಾ ಇದ್ದೇವೆ. ಅವರ ಸಲಹೆ ಸಹಕಾರಗಳು ಮತ್ತು ಸಾಕಷ್ಟು ವಿಚಾರಗಳನ್ನ ಕಲೆ ಹಾಕಬೇಕಾಗಿರೋದ್ರಿಂದ ಈಗ ಕೆಲವು ಕೆಲವು ಭೇಟಿ ಮಾಡ್ತಾ ಹೋದ್ರೆ, ಹಾಗೆ ನಿಮ್ಮನ್ನು ಕೂಡ ಭೇಟಿ ಮಾಡಿ ಕೆಲವು ವಿಚಾರಗಳನ್ನ ಚರ್ಚೆ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಎಷ್ಟನೇ ತಾರೀಕಿಂದ ನಿಮ್ಮ ಪ್ರತಿಭಟ್ ಪ್ರತಿಭಟನೆ ಅಲ್ವಾ?
ಧರಣಿ ಧರಣಿ ಅಕ್ಟೋಬರ್ ನಾಲ್ಕರಿಂದ ಆರಂಭ ಆಗುತ್ತೆ ಸಾಗರದ ಎ ಸಿ ಕಚೇರಿ ಮುಂಭಾಗದಲ್ಲಿ.
ಎಲ್ಲಿ? ಸಾಗರದಲ್ಲಿ. ಹ್ಮ್
ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೆ, ಯಾವತ್ತು ಸ್ಟಾಪ್ ಆಗುತ್ತೆ ಅದನ್ನ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಈಗ.
ಹ್ಮ್
ಆ ನಿರ್ದಿಷ್ಟಾವಧಿ ಕಾಲ ಅಂತ ಘೋಷಣೆ ಮಾಡಿರೋದ್ರಿಂದ, ಯಾಕಂದ್ರೆ ಬಹಳ ದೊಡ್ಡ ವಿಚಾರ ಇರೋದ್ರಿಂದ, ಇದು ಗಂಭೀರವಾದ ವಿಚಾರ.
ಹ್ಮ್ ಹ್ಮ್
ಬರೀ ಸಾಗರಕ್ಕೆ ಸೀಮಿತವಾದ ಹೋರಾಟ ಅಲ್ಲ, ರಾಜ್ಯದ ಅನೇಕ ಜಿಲ್ಲೆಗಳ ರೈತರು ಇರ್ಬೋದು, ಜನಸಾಮಾನ್ಯರು ಇದರಿಂದ ಬಾಧಿತರಾಗೋದ್ರಿಂದ ನಾವು ಈ ವಿಷಯವನ್ನು ತಲುಪಬೇಕು ಜನರಿಗೆ. ಆ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದ ಮುಖಾಂತರ, ಹಾಗೆ ಅನೇಕ ಸಾಹಿತಿಗಳಿರ್ಬೋದು, ಹೋರಾಟಗಾರರು, ಇವರೆಲ್ಲರ ಮುಖಾಂತರ ಜನರಿಗೆ ತಲುಪಿಸ್ತಕ್ಕಂಥ ವಿಚಾರ ಮಾಡಬೇಕಾಗಿರೋದ್ರಿಂದ ಇವತ್ತು ಅನೇಕರು ಹೋರಾಟಗಾರರಿರ್ಬೋದು, ಸಾಮಾಜಿಕ ಹೋರಾಟಗಾರರಿರ್ಬೋದು, ಹಿರಿಯ ಸಾಹಿತಿಗಳಿರ್ಬೋದು, ಕಿರಿಯ ಸಾಹಿತಿಗಳಿರ್ಬೋದು, ಎಕ್ಸ್ಪರ್ಟ್ಗಳು.
ಎಕ್ಸ್ಪರ್ಟ್ಗಳು
ಹೌದು, ಇದರಲ್ಲಿ ಕೆಲವರು ಈಗ ನಮ್ಮ ಮೊನ್ನೆ ಎಲ್ಲ ಗೇರ್ಸೊಪ್ಪದಲ್ಲಿರ್ಬೋದು, ಕಾರ್ಗಲ್ನಲ್ಲಿ ಡಿ ಸಿಗಳ ಅಹವಾಲ್ ಸಭೆಯಲ್ಲಿ ಹಾಂ ಅಲ್ಲೆಲ್ಲ ನಡೆದಿದೆ.
ಹೊನ್ನಾವರ ಮತ್ತು ಕುಮಟಾ ನಾಲ್ಕು ಕಡೆ ಆಯ್ತು. ಹ್ಮ್
ಅಹವಾಲ್ ಸಭೆಯಲ್ಲಿ ಸಾಕಷ್ಟು ಜನ ತಮ್ಮ ಅಭಿಪ್ರಾಯಗಳನ್ನ, ಅಂದರೆ ಈ ವಿಚಾರದಲ್ಲಿ ಅರಿವಿದ್ದಂಥವ್ರು, ಈ ವಿಚಾರದಲ್ಲಿ ಸಾಕಷ್ಟು ಮಾಹಿತಿ ಇದ್ದಂಥವ್ರು ಮಾತಾಡಿದ್ದಾರೆ ಎಲ್ಲರೂ ಕೂಡ. ಅವ್ರನ್ನೆಲ್ಲ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಬೇಕು ಮತ್ತು ಈ ಹೋರಾಟದಲ್ಲಿ ಅವರು ಭಾಗವಹಿಸಿ ಜನರಿಗೆ ವಿಷಯವನ್ನು ಮುಟ್ಟಿಸೋ ರೀತಿಯಲ್ಲಿ ಮನವಿ ಮಾಡ್ತೀವಿ, ಬರ್ತಾರೆ ಅನ್ನೋ ವಿಶ್ವಾಸದಲ್ಲಿ ಅವ್ರನ್ನೆಲ್ಲ ಕರೆಸ್ಬೇಕು ಅನ್ನೋ ಉದ್ದೇಶವನ್ನು ಹೊಂದಿದ್ದೀವಿ ನಾವು.
ಯಾರ್ಯಾರನ್ನ ವಿಶೇಷವಾಗಿ ಕರೀತಾರೆ?
ಈಗ ವಿಶೇಷವಾಗಿ ಈಗ ಬಂಗಾರಮಕ್ಕಿ ಸ್ವಾಮೀಜಿ, ಮಾರುತಿ ಗುರೂಜಿ, ಹಾಗೆ ಡಾಕ್ಟ್ರು ಗಿರೀಶ್ ಜನ್ನೆ, ಹಾಗೆ ಈ ನಮ್ಮ ಸವಿನಯ ಮಾಲ್ವೆ ಅಂತೇಳಿ ಡಾಕ್ಟರ್ ಸವಿನಯ ಮಾಲ್ವೆ, ಹಾಗೆ ಇನ್ನೂ ಅನೇಕರು ನಾವು ಲೀಸ್ಟ್ ಮಾಡಿದ್ದೀವಿ.
ಡಾಕ್ಟರ್ ಸವಿನಯ.
ಸಾಕಷ್ಟು ಜನ ರಾಜ್ಯದ ಮೂ ಬೇರೆ ಬೇರೆ ಕಡೆಯಿಂದನೂ ಕೂಡ ಸಾಕಷ್ಟು ಜನರನ್ನ ಕರೆಸ್ಬೇಕು ಅಂದ್ಕೊಂಡಿದ್ದೀವಿ. ಬಹಳ ಮುಖ್ಯವಾಗಿ ಈ ವಿಚಾರ ಸಾಮಾಜಿಕ ಜಾಲತಾಣದ ಮುಖಾಂತರ ಜನರಿಗೆ ಮುಟ್ಟಬೇಕು, ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಮತ್ತು ಇದೊಂದು ಆಂದೋಲನ ಆಗಬೇಕು ಅಂತ ನಾವು ಪಾಂಪ್ಲೆಟ್ಸ್ ಹಂಚಿ ಬನ್ನಿ ಬನ್ನಿ ಅಂತ ಕರೆದು ಒಂದು ದಿವಸಕ್ಕೆ ಬೆಳಗ್ಗೆ ಬಂದು ಸಂಜೆ ಒಳಗೆ ಘೋಷಣೆಗೆ ಹೋಗಿ ಭಾಷಣ ಮಾಡ್ಕೊಂಡು ಹೋಗ್ತಕ್ಕಂಥ ಹೋರಾಟ ಆಗದೆ ಸಂಪೂರ್ಣ ಜನಾಂದೋಲನ ಆಗಬೇಕು. ಇದು ವರ್ಷಗಟ್ಟಲೆ ಆದರೂ ಪರವಾಗಿಲ್ಲ, ಈ ಯೋಜನೆಯನ್ನು ವಿರೋಧಿಸಿ ಈ ಯೋಜನೆ ಕೈಬಿಡೋವರೆಗೂ, ಸರ್ಕಾರ ಕೈಬಿಡೋವರೆಗೂ ಈ ಹೋರಾಟವನ್ನು ಜೀವಂತವಾಗಿಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದೇವೆ.
ಹ್ಮ್ ಅವತ್ತಿನ ನಿಮ್ದು ನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತಲ್ಲ, ಯಾವ ರೀತಿಯ ಸಭೆ ಅದು ನಿಮ್ಮ ಧರಣಿ ಸತ್ಯಾಗ್ರಹದ ಬಗ್ಗೆ?
ಹೌದು ಹೌದು. ಈಗ ಒಂದು ನಮ್ಮ ಸದಸ್ಯರು ಮತ್ತು ಈಗ ಅನೇಕ ಗ್ರಾಮಸ್ಥರು ಬರ್ತಾರೆ ಬೇರೆ ಬೇರೆ ಗ್ರಾಮದಲ್ಲ. ಮೊದಲ ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭ ಆಗ್ತದೆ, ಆರಂಭ ಸಂಜೆ ಐದು ಗಂಟೆವರೆಗೂ ಪ್ರತಿದಿನ.
ಸಂಜೆ ಐದು ಗಂಟೆ ತನಕ ಪ್ರತಿದಿನ
ಆಮೇಲೆ ಪ್ರತಿದಿನನೂ ಕೂಡ ನಾವು ಒಂದು
ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ.
ಸಂಪನ್ಮೂಲ ವ್ಯಕ್ತಿಗಳು ಕರೆಸ್ತೇವೆ. ಹಾಗೆ ಇದನ್ನ ವಿರೋಧಿಸಿ ಯಾರ್ಯಾರಿಗೆ ವಿರೋಧ ಇದೆ, ಜನಸಾಮಾನ್ಯರಿಗೆ ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ವಿರೋಧ ಇದ್ದಾರೆ.
ಹ್ಮ್
ಆದ್ರೆ ಅವರೆಲ್ಲರೂ ಬಂದು ಹೋರಾಟದಲ್ಲಿ ಭಾಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರ ಸಹಿ ಸಂಗ್ರಹಕ್ಕೆ ಈ ಪುಸ್ತಕ ಇಡೋ ಬದಲಿಗೆ ಬಹಳ ದೊಡ್ಡದೊಂದು ಬಟ್ಟೆಯ ಫ್ಲೆಕ್ಸ್ ಅನ್ನ ಮಾಡಿರ್ತೇವೆ, ಮಾರ್ಕರ್ ಪೆನ್ಗಳನ್ನ ಇಡ್ತೇವೆ. ಅವರೆಲ್ಲರೂ ಕೂಡ ಅವರ ಸಹಿಯನ್ನು, ಅವರ ಹಸ್ತಾಕ್ಷರ ಮೂಡಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ.
ಅಲ್ಲಿ ಬಂದವರು
ಬಂದವರು ಬಂದವರು ಸಾರ್ವಜನಿಕರು ರಸ್ತೆಯಲ್ಲಿ ಹೋಗ್ತಕ್ಕಂಥವ್ರು, ಸಾಗರ ಪಟ್ಟಣದಲ್ಲಿ ಓಡಾಡ್ತಕ್ಕಂಥವ್ರು, ವಿಶೇಷವಾಗಿ ಅದನ್ನ ವಿರೋಧಿಸಕ್ಕೆ ಕೂಡ ಬರ್ತಾ ಇರ್ತಾರೆ ಬೇರೆ ಬೇರೆ ಕಡೆಯಿಂದ. ಹಾಗೆ ಅವರು ಕೂಡ ಅವರ ಹಸ್ತಾಕ್ಷರವನ್ನು ಮೂಡಿಸಿ ಹೋಗ್ತಕ್ಕಂಥ ಅವಕಾಶವನ್ನ ಕಲ್ಪಿಸ್ತಾ ಇದ್ದೇವೆ ಈ ಬಾರಿ.
ಆಮೇಲೆ ಈಗ ನಿಮ್ಮ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ, ಅವ್ರು ಅಲ್ಲೇ ಮಾತಾಡಿದ್ರೆ ಅಷ್ಟು ಜನರಿಗೆ ಕೇಳ್ತು, ಇನ್ನು ಬಾಕಿ ಜನರಿಗೆ ಗೊತ್ತಾಗ್ಬೇಕಲ್ಲ.
ಹೌದು ಹೌದು. ಇಲ್ಲ, ಪ್ರತಿದಿನನೂ ಕೂಡ ಪ್ರತಿಯೊಬ್ಬ ಯಾರ್ಯಾರು ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ ಅದನ್ನು ಮುಂಚಿತವಾಗಿ ಇಂಥವ್ರು ಬರ್ತಾ ಇದ್ದಾರೆ, ಇಂಥವ್ರ ವಿಚಾರಗಳನ್ನ ನಾವು ಇಡೀ ನಮ್ಮ ರಾಜ್ಯದ ಮೂಲ ಮೂಲೆ ತಲುಪಿಸೋ ದೃಷ್ಟಿಯಿಂದ ಐದಾರು ಜನರು ಲೈವ್ ಒಂದು ಫೇಸ್ಬುಕ್ ಲೈವ್ ಅನ್ನ ಇಡ್ತೇವೆ.
ಹ್ಮ್.